Sir, C M Delhi ಪ್ರವಾಸ ಹೋಗ್ತಿದ್ದಾರೆ ಸರ್. ಕ್ಯಾಬಿನೆಟ್ ರೀಶಫಲ್ ಆಗುತ್ತೆ ಅನ್ನೋಂಥ ಚರ್ಚೆ ಕೂಡ ಶುರುವಾಗಿದೆ. ಈಗ ಜೊತೆಯಲ್ಲಿ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಕೂಡ ಉತ್ತರ ಕರ್ನಾಟಕಕ್ಕೆ ಒಲಿಯುತ್ತೆ ಅನ್ನೋಂಥದ್ದು ಚರ್ಚೆ ಆಗ್ತಿದೆ ಸರ್.
ಅದ್ರ ಬಗ್ಗೆ ನನಗೇನು ಮಾಹಿತಿ ಇಲ್ಲ. ಸಿ ಎಂ ಹೋಗ್ತಾರೆ ಎರಡನೇ ತಾರೀಕು ಕರ್ನಾಟಕ ಭವನದ ನೂತನ ಕಟ್ಟಡದ ಉದ್ಘಾಟನೆಯನ್ನು ಮಾಡೋದಕ್ಕೆ ಹೋಗ್ತಾರೆ ಅಂತ ಅಷ್ಟು ಗೊತ್ತು. ಮಿಕ್ಕಿದೆಲ್ಲ ಯಾವುದು ರಾಜಕೀಯದ್ದಾಗಲಿ ಮತ್ತು ಬೇರೆ ಯಾವುದು ಕೂಡ ನನಗೇನು ಗೊತ್ತಿಲ್ಲ, ಮಾಹಿತಿ ಇಲ್ಲ.
ರಾಜ್ಯಾಧ್ಯಕ್ಷ ಬದಲಾವಣೆ ಆಗುತ್ತೆ ಸರ್, ಕೆ ಪಿ ಸಿ ಸಿ ಅಧ್ಯಕ್ಷ.
ಗೊತ್ತಿಲ್ಲಪ್ಪ, ಅದೆಲ್ಲ ನಮಗೆ ಹೈಕಮಾಂಡ್ನವರಿಗೆ ಅವ್ರಿಗೆ ಅವರ ವ್ಯಾಪ್ತಿಯಲ್ಲಿರ್ತಕ್ಕಂಥದ್ದು, ಅದು ನಮ್ಮ ನಮ್ಮ ಹತ್ರ ಎಲ್ಲ ಚರ್ಚೆ ಮಾಡ ಮಾಡೋದಿಲ್ಲ.
ಸರ್, ಈ ಹನಿ ಟ್ರ್ಯಾಪ್ ಕೇಸಲ್ಲಿ ರಾಜೇಂದ್ರ ಅವ್ರ ಆಡಿಯೋ ವೈರಲ್ ಆಗ್ತಾ ಇದೆ.
ಇದೆಲ್ಲ ತನಿಖೆ ಮಾಡ್ತಾ ಇದ್ದಾರಲ್ಲ, ಅದ್ರ ಬಗ್ಗೆ ನಾನು ನಿನ್ನೆನೂ ಹೇಳಿದ್ದೇನೆ. ತನಿಖೆ ನಡೆಯುವಂಥ ಸಂದರ್ಭದಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಯಾವುದೇ ಹೇಳಿಕೆಗಳನ್ನು ಕೊಡೋದಿಲ್ಲ ಅಂತ ಹೇಳಿದ್ದೇನೆ. ನಿನ್ನೆ ತುಮಕೂರಲ್ಲೇ ಹೇಳಿದೆ ನಾನು.
ಅಂದರೆ ಹನಿ ಟ್ರ್ಯಾಪ್
ರಾಜಣ್ಣ ಅವ್ರ ಬಗ್ಗೆ ಆಗಲಿ ಅಥವಾ ರಾಜೇಂದ್ರ ಅವ್ರ ಬಗ್ಗೆ ಆಗಲಿ ತನಿಖೆಯ ಆದೇಶ ಮಾಡಿದ್ದೇವೆ. ಆ ತನಿಖೆ ವರದಿ ಬರೋವರೆಗೂ ನಾವು ಅದರ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ಮಾಡೋದಿಲ್ಲ.
ಸರಿ, ಹನಿ ಟ್ರ್ಯಾಪ್ ಪ್ರಕರಣ ಬೇರೆ, ಕೊಲೆ ಸುಪಾರಿ ಪ್ರಕರಣ ಬೇರೆ ಬೇರೆ ಆಗಿದೆ, ಒಂದೇ ಆಗಿದೆ.
ಗೊತ್ತಿಲ್ಲ, ಅದೆಲ್ಲ ಎರಡು ತನಿಖೆ ನಡೀತಾ ಇದೆಯಲ್ಲ,
ಸರ್, ಸಿ ಎಂ ದೆಹಲಿ ಪ್ರವಾಸ ಹೋಗ್ತಿದ್ದಾರೆ ಸರ್. ಕ್ಯಾಬಿನೆಟ್ ರೀಶಫಲ್ ಆಗುತ್ತೆ ಅನ್ನೋಂಥ ಚರ್ಚೆ ಕೂಡ ಶುರುವಾಗಿದೆ. ಈಗ ಜೊತೆಯಲ್ಲಿ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಕೂಡ ಉತ್ತರ ಕರ್ನಾಟಕಕ್ಕೆ ಒಲಿಯುತ್ತೆ ಅನ್ನೋಂಥದ್ದು ಚರ್ಚೆ ಆಗ್ತಿದೆ ಸರ್.
ಅದ್ರ ಬಗ್ಗೆ ನನಗೇನು ಮಾಹಿತಿ ಇಲ್ಲ. ಸಿ ಎಂ ಹೋಗ್ತಾರೆ ಎರಡನೇ ತಾರೀಕು ಕರ್ನಾಟಕ ಭವನದ ನೂತನ ಕಟ್ಟಡದ ಉದ್ಘಾಟನೆಯನ್ನು ಮಾಡೋದಕ್ಕೆ ಹೋಗ್ತಾರೆ ಅಂತ ಅಷ್ಟು ಗೊತ್ತು. ಮಿಕ್ಕಿದೆಲ್ಲ ಯಾವುದು ರಾಜಕೀಯದ್ದಾಗಲಿ ಮತ್ತು ಬೇರೆ ಯಾವುದು ಕೂಡ ನನಗೇನು ಗೊತ್ತಿಲ್ಲ, ಮಾಹಿತಿ ಇಲ್ಲ.
ರಾಜ್ಯಾಧ್ಯಕ್ಷ ಬದಲಾವಣೆ ಆಗುತ್ತೆ ಸರ್, ಕೆ ಪಿ ಸಿ ಸಿ ಅಧ್ಯಕ್ಷ.
ಗೊತ್ತಿಲ್ಲಪ್ಪ, ಅದೆಲ್ಲ ನಮಗೆ ಹೈಕಮಾಂಡ್ನವರಿಗೆ ಅವ್ರಿಗೆ ಅವರ ವ್ಯಾಪ್ತಿಯಲ್ಲಿರ್ತಕ್ಕಂಥದ್ದು, ಅದು ನಮ್ಮ ನಮ್ಮ ಹತ್ರ ಎಲ್ಲ ಚರ್ಚೆ ಮಾಡ ಮಾಡೋದಿಲ್ಲ.
ಸರ್, ಈ ಹನಿ ಟ್ರ್ಯಾಪ್ ಕೇಸಲ್ಲಿ ರಾಜೇಂದ್ರ ಅವ್ರ ಆಡಿಯೋ ವೈರಲ್ ಆಗ್ತಾ ಇದೆ.
ಇದೆಲ್ಲ ತನಿಖೆ ಮಾಡ್ತಾ ಇದ್ದಾರಲ್ಲ, ಅದ್ರ ಬಗ್ಗೆ ನಾನು ನಿನ್ನೆನೂ ಹೇಳಿದ್ದೇನೆ. ತನಿಖೆ ನಡೆಯುವಂಥ ಸಂದರ್ಭದಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಯಾವುದೇ ಹೇಳಿಕೆಗಳನ್ನು ಕೊಡೋದಿಲ್ಲ ಅಂತ ಹೇಳಿದ್ದೇನೆ. ನಿನ್ನೆ ತುಮಕೂರಲ್ಲೇ ಹೇಳಿದೆ ನಾನು.
ಅಂದರೆ ಹನಿ ಟ್ರ್ಯಾಪ್
ರಾಜಣ್ಣ ಅವ್ರ ಬಗ್ಗೆ ಆಗಲಿ ಅಥವಾ ರಾಜೇಂದ್ರ ಅವ್ರ ಬಗ್ಗೆ ಆಗಲಿ ತನಿಖೆಯ ಆದೇಶ ಮಾಡಿದ್ದೇವೆ. ಆ ತನಿಖೆ ವರದಿ ಬರೋವರೆಗೂ ನಾವು ಅದರ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ಮಾಡೋದಿಲ್ಲ.
ಸರಿ, ಹನಿ ಟ್ರ್ಯಾಪ್ ಪ್ರಕರಣ ಬೇರೆ, ಕೊಲೆ ಸುಪಾರಿ ಪ್ರಕರಣ ಬೇರೆ ಬೇರೆ ಆಗಿದೆ, ಒಂದೇ ಆಗಿದೆ.
ಗೊತ್ತಿಲ್ಲ, ಅದೆಲ್ಲ ಎರಡು ತನಿಖೆ ನಡೀತಾ ಇದೆಯಲ್ಲ.
ಅಂದರೆ ಸರ್, ಪ್ರತ್ಯೇಕವಾಗಿ ದೂರು ದಾಖಲಾಗಿದೆ. ಹನಿ ಟ್ರ್ಯಾಪ್ ಪ್ರಕರಣದ ಯಾವುದು ಇಲ್ಲ.
ನಾನು ಹೇಳಿದ್ನಲ್ರಿ, ಯಾವುದು ಹೇಳಿಕೆ ಕೊಡೋದಿಲ್ಲ ಅಂದಮೇಲೆ ಮತ್ತದನ್ನೇ ಪ್ರಶ್ನೆ ಕೇಳಿದ್ರೆ ನೀವು.
ರಣ್ಯರಾವ್
Thank you.
ರನ್ಯರಾವ್ದು ಮೂರನೇ
ಅಂದರೆ ಸರ್, ಪ್ರತ್ಯೇಕವಾಗಿ ದೂರು ದಾಖಲಾಗಿದೆ. ಹನಿ ಟ್ರ್ಯಾಪ್ ಪ್ರಕರಣದ ಯಾವುದು ಇಲ್ಲ.
ನಾನು ಹೇಳಿದ್ನಲ್ರಿ, ಯಾವುದು ಹೇಳಿಕೆ ಕೊಡೋದಿಲ್ಲ ಅಂದಮೇಲೆ ಮತ್ತದನ್ನೇ ಪ್ರಶ್ನೆ ಕೇಳಿದ್ರೆ ನೀವು.
ರಣ್ಯರಾವ್.
Thank you.
ರನ್ಯರಾವ್ದು ಮೂರನೇ.
ಅದು ದಾವಣಗೆರೆ ಅವ್ರನ್ನ ಕೇಳಬೇಕು ಸರ್.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.